ಸಮಾರಂಭದ ಪ್ರಥಮ ದಿವಸವಾಗಿರ್ತಕ್ಕಂಥ ಈ ಒಂದು ಸಮಾರಂಭದ ದಿವ್ಯ ಪಾವನ ಸನ್ನಿಧಾನವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಸಿದ್ಧಲಿಂಗ ಅಪ್ಪಗಳ ಒಂದು ಶ್ರೀಚರಣಕ್ಕೆ ನನ್ನ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು. ಅದರಂತೆ ಇಲ್ಲಿ ಶಿಬಿರದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳಿಗೂ ಹಾಗೆ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ನನ್ನ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಮೊದಲನೇ ದಿವಸ ಸ್ವಲ್ಪ ನಿಮ್ಗೆ ಕನ್ಫ್ಯೂಷನ್ ಆಗ್ತಿರ್ತದ ಇಷ್ಟಲಿಂಗ ಪೂಜೆ ಅಂತಕ್ಕಂಥದ್ದು. ಇನ್ನು ನಾಳೆಯಿಂದ ನಿಮ್ಗೆ ಮತ್ತೆ ರೂಢಿ ಆಗ್ತಿರ್ತದೆ. ಯಾಕಂದ್ರೆ ಈಗ ನಾವು ಆಲ್ರೆಡಿ ಈಗ ಬ್ಯಾರೆ ಬೇರೆ ಕಡೆ ಎಲ್ಲೆಲ್ಲ ನೋಡಿರ್ತೀವಿ, ಏನೇನೋ ಮಾಡಿರ್ತೀವಿ, ಹೆಂಗೆಂಗೋ ಕೇಳಿರ್ತೀವಿ. ಅದು ಎಲ್ಲನೂ ತಪ್ಪಂತಲ್ಲ, ಎಲ್ಲನೂ ಸರಿನೇ, ಯಾರ್ದೂ ತಪ್ಪಂತಲ್ಲ. ಆದ್ರೆ ಮೊದಲನೇದಾಗಿ ನಮ್ಗೆ ಏನಾಗ್ಬೇಕಂತಂದ್ರೆ ಹಸಿವದ ನಮಗೆ. ಹಸಿವದ ಅಂದ್ರೆ ನಮ್ಗೆ ಊಟ ಬೇಕಾಗಿದೆ. ಅದಕ್ಕೆ ಹಸಿವಾದ ಈ ಊಟ ಊಟ ಸಿಕ್ಕಾಗ ಇದು ಯಾರು ಜೋಳ ಕೇಳುವಂಥ ಅವಶ್ಯಕತೆ ಇರಂಗಿಲ್ಲ. ನಮ್ಗೆ ಹಸಿವು ಹಿಂಗಿಸ್ಕೋಬೇಕಾಗಿದೆ. ಅದಕ್ಕೆ ಈ ಜ್ಞಾನದ ಪಿಪಾಸೆಗಳು ನಾವೇನಿದೇವಲ್ಲ, ಈ ಲಿಂಗದ ಬಗ್ಗೆ ಒಂದು ಮಹತ್ವವನ್ನು ತಿಳ್ಕೋಬೇಕಾಗ್ಯದ. ಲಿಂಗ ಅಂದ್ರೆ ಏನು ಅಂತಕ್ಕಂಥದ್ದು ವಿಷಯನ ಅಪ್ಪಗಳು ಈಗಾಗಲೇ ತಮಗೆ ತಿಳಿಸಿದರು. ಜಗತ್ತಿನಲ್ಲಿ ಬಸವಾದಿ ಪ್ರಮಥರು ಏಳ್ನೂರ ಎಪ್ಪತ್ತು ಮಂದಿ ಇವತ್ತ ಲಿಂಗೈಕ್ಯ ಅಂತಕ್ಕಂಥ ಶಬ್ದವನ್ನು ಬಳಸ್ತೇವೆ. ಈಗ ಸಿದ್ದೇಶ್ವರಪ್ಪಗಳಿಗೆ ಏನು ಹೇಳ್ತೇವೆ? ಈ ಸದ್ದ ಅವ್ರಿಗೆ ಬರಿಬೇಕಾದ್ರೆ ಲಿಂಗೈಕ್ಯ ಸಿದ್ದೇಶ್ವರ, ಲಿಂಗೈಕ್ಯ ಮಹಾಂತಪ್ಪಗಳು, ಲಿಂಗೈಕ್ಯ ಮೃತ್ಯುಂಜಯಪ್ಪಗಳು, ಲಿಂಗೈಕ್ಯ ಶಿವಲಿಂಗ ಶಿವಯೋಗಿಗಳು, ಲಿಂಗೈಕ್ಯ ರಾಚೋಟಿ ಮಹಾಸ್ವಾಮಿ, ಹಿಂಗೆಲ್ಲ ಬರೀಸ್ತೇವಲ್ಲ. ಎಲ್ಲಿ ಐಕ್ಯ ಆದವರು? ಲಿಂಗದಲ್ಲೇ ಐಕ್ಯ ಆದವರು. ಆ ಲಿಂಗ ಎಲ್ಲದ? ಇವತ್ತು ನಮಗೇನೋ ಅನಂತ ಜನ್ಮದ ಪುಣ್ಯದ ಫಲದಿಂದ ಸದ್ಗುರುಗಳಿಂದ ಆ ಲಿಂಗ ನಮ್ಮ ಕೈಯಾಗ ಬಂತು. ಆ ಲಿಂಗದಲ್ಲಿ ಐಕ್ಯ ಆಗಿರ್ತಕ್ಕಂಥ ಏಳ್ನೂರ ಅಪ್ಪತ್ತು ಎಪ್ಪತ್ತು ಮಂದಿ ಅಮರಗಣಗಳು, ಮಹಾತ್ಮರು, ಸಂತರು, ಮಹಾತ್ಮರು, ಇವರೆಲ್ಲರೂ ಆ ಲಿಂಗದಲ್ಲೇ ಐಕ್ಯ ಆಗ್ಯಾರ. ಮತ್ತು ಅವ್ರನ್ನೆಲ್ಲರನ್ನೂ ಒಡಗೂಡಿಸಿ ಲಿಂಗದ ಒಂದು ಸಾಕಾರ ಮೂರ್ತಿಯಾಗಿ ನಮ್ಮ ಕೈಯಾಗ ತಂದು ಕೊಟ್ರಿ. ಅವರು ಎಲ್ಲೋ ಹೋಗ್ಬೇಕಾಗಿಲ್ಲ, ಮಹಾಂತಪ್ಪಗಳನ್ನ ಗದ್ದಿಗೆ ಹೋಗಿ ನಮಸ್ಕಾರ ಮಾಡ್ಬೇಕಂತೇನಿಲ್ಲ, ಶ್ರೀಶೈಲಕ್ಕೆ ಹೋಗ್ಬೇಕಂತೇನಿಲ್ಲ, ಏಳ್ನೂರ ಎಪ್ಪತ್ತು ಮಂದಿ ಎಲ್ಲೆಲ್ಲಿ ಅದಾರ ಹೋಗ್ಬೇಕಂತಿಲ್ಲ, ಎಲ್ಲರೂ ಎಲ್ಲೆಲ್ಲಿ ನೋಡ್ಬೇಕಂತೇಳಿ ಎಲ್ಲೆಲ್ಲಿ ಹೋಗ್ಬೇಕಂತಿಲ್ಲ. ಏಳ್ನೂರ ಎಪ್ಪತ್ತು ಮಂದಿ ಅಸಂಖ್ಯಾತ ಪ್ರಮಥರು ಭೂಮಿ ಹುಟ್ಟಿದ ಆರಾಧನೆಯಿಂದ ಮಹಾತ್ಮ.
ಲಿಂಗದಲ್ಲಿ ಆ ಒಂದು ಗರ್ಭೀಕರಿಸಿ ಆ ಒಂದು ನಿರಾಕಾರವಾಗಿರ್ತಕ್ಕಂಥ ಲಿಂಗವನ್ನು ಸಾಕಾರ ತಂದು ಸದ್ಗುರುನಾಥ ನಮ್ಮ ಕೈ ಕೊಟ್ಟಿರ್ತಕ್ಕಂಥ ಆ ಒಂದು ಈ ಪುಣ್ಯದ ಕಾರ್ಯ ಏನೋ ನಾವು ನೀವು ಭಾಗಿಯಾಗತಕ್ಕಂಥವ್ರು ಏನೋ ಅನಂತ ಜನ್ಮದ ಪುಣ್ಯ ಅದ ನಮಗೆ. ಅದಕ್ಕೆ ಇವತ್ತು ನಮ್ಮ ಕರಸ್ಥಲಕ್ಕೆ ಲಿಂಗ ಬಂದರು. ಇದು ಸಿಗುದು ಬಹಳ ದುರ್ಲಭ. ಅದು ಆಸ್ತಿ ಅಂತಸ್ತು ಏನೆಲ್ಲ ಗಳಿಸ್ಬೋದು, ಬೇಕಾದನ್ನು ಗಳಿಸ್ಬೋದು, ಆದ್ರೆ ಅದ್ರೊಳಗೆ ಪರಮಶಾಂತಿ ಅಂತಕ್ಕಂಥದ್ದು ಸಿಗೋದಿಲ್ಲ. ಇದ್ರೊಳಗೆ ಪರಮಶಾಂತಿ ಅಂತಕ್ಕಂಥದ್ದು ಸಿಗ್ತದೆ. ಮುಂದೆ ಆ ಒಂದು ಆ ಅನುಭವ ತಮಗೂ ಕೂಡ ಬರ್ತದ, ಬರ್ಬರ್ತ್ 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 ನೋಡಿದಾಗ. ಅದಕ್ಕೆ ಪ್ರಥಮದಲ್ಲಿ ಆ ಲಿಂಗ ಪೂಜೆ ಮಾಡ್ತಕ್ಕಂಥಕ್ಕಂಥ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕಂತೇನಿಲ್ಲ. ಯಾ ಆನು ಒಲಿದಂತೆ ಹಾಡು, ಬಸವಣ್ಣವರು ಮಾತನ್ನು ಬರೀತಾರೆ. ಆನು ಒಲಿದಂತೆ ಹಾಡು, ನನಗೆ ಹೆಂಗೆ ಬರ್ತದ ಹಂಗ, ಹಿಂಗೆ ಅಂತೇನಿಲ್ಲ. ಆದ್ರೆ ಮನಸ್ಸೊಂದು ನಮ್ಗೆ ಆತನ ಮ್ಯಾಗ ಪರಿಪೂರ್ಣ ಆಯ್ತಂದ್ರ ಆ ಲಿಂಗ ನಮ್ಗೇನಾಗ್ತದ? ಕಲ್ಪವೃಕ್ಷ ಆಗ್ತದೆ, ಕಾಮಧೇನು ಆಗ್ತದೆ, ಚಿಂತಾಮಣಿ ಆಗ್ತದೆ, ಏನೆಲ್ಲ ಆಗಿ ನಮಗೆಲ್ಲ ಕರುಣಿಸ್ತದೆ. ಅದಕ್ಕೆ ಅವರು ಒಂದು ಮಾತನ್ನು ಬರ್ತಾರೆ, ಹರರ ಬೇಡಿದ್ರಿಲ್ಲ ಸುರರ ಬೇಡಿದ್ರಿಲ್ಲ, ಬರಿದೇ ಪೂಜಿಸಿ ಧೃತಿ ಕೆಡಬೇಡ. ಹೊರಗನೆ ಪೂಜಿಸಿ, ಹೊರಗೇನು ಹೋದ ಅದಾವಲ್ಲ ಅವೆಲ್ಲ ಬರಿದೇ ಪೂಜಿಸಿ ಧೃತಿಗೆಡಬೇಡ. ಅಂಗೈಯಲ್ಲಿರುವ ಲಿಂಗೈಯನ್ನು ಪೂಜಿಸಿ ಬೇಡಿದ್ದ ನೀಡುವ ನಮ್ಮ ಕೂಡಲ ಸಂಗಮದೇವ. ನಮ್ಮ ಅಂಗೈಯಲ್ಲಿರ್ತಕ್ಕಂಥ ಲಿಂಗವನ್ನ ನಿಷ್ಠೆಯಿಂದ, ಅಂದ್ರೆ ಅವು ಕೆಲವೊಂದು ಭಕ್ತಿಗಳು ಮತ್ತೆ ಬರ್ಬರ್ತ ಬರ್ಬರ್ತ ಇದ್ರೊಳಗೆ ಇನ್ನೂ ಬಹಳ ಆಳವಾಗಿರ್ತಕ್ಕಂಥ ಅಧ್ಯಯನ ಅದ. ಈಗ ನಿಮ್ಗೆ ಒಂದು ಮಾತ ನನಗೆ ಸ್ವಲ್ಪ ಆಭಾಸ ಅನ್ಸಿದ್ರು ಸ್ವಲ್ಪ ಹೇಳ್ಬೇಕಂತ ಮಾಡಿ ನಾ ಒಂದು ಮಾತನ್ನ. ಇಲ್ಲಿ ಡಾಕ್ಟರ್ ಜಳಕಿಯವರಂತ ಬಂದಾರ, ಇಲ್ಲಿ ನಮ್ಮ ತಾಲೂಕಾ ಆಸ್ಪತ್ರೆ ವೈದ್ಯಾಧಿಕಾರಿಗಳು. ಯಾಕೆ ಬೇಕಾಗಿತ್ತು ಅವ್ರಿಗೆ? ಆಸ್ತಿ ಅದ, ಅಂತಸ್ತದ, ಅಧಿಕಾರ ಅದ, ಎಲ್ಲ ಅದವ್ರು, ಸಕಲ ಸಂಪತ್ತು, ಸೌಭಾಗ್ಯ, ಸುಖಭೋಗ ಎಲ್ಲ ಅದಾವ. ಅದ್ರಾಗಿನ ಸುಖ ಯಾವುದು, ಇದ್ರಾಗಿನ ಸುಖ ಯಾವುದು? ಇದಕ್ಕೆ ಯಾಕೆ ಮಾರು ಹೋದ್ರು? ಇದರಲ್ಲಿ ಅಂತ ಏನ್ ಸುಖ ಅದ, ಎಂಥ ಪರಮಶಾಂತಿ ಅಂತದ ಏನೋ ಐತಲ್ಲ ಇದು. ಈ ಒಂದು ಭಾವವನ್ನು ತೆಗೆದುಕೊಂಡು ನಾವು ಆ ಒಂದು ಸದ್ಭಾವ ಇಟ್ಕೊಂಡು, ಸದ್ಭಕ್ತಿ ಇಟ್ಕೊಂಡು ಆ ಲಿಂಗವನ್ನ ನಾವು ಗುರು ಕೊಟ್ಟಿರ್ತಕ್ಕಂಥ ಲಿಂಗವನ್ನು ಸದಾಕಾಲ ಆಗಲೇ ಹೇಳಿದ್ರೆ ಅಪ್ಪಳು, ನಾವು ಕೊರಳೊಳಗೆ ಹಾಕೊಂಡು ಬಳಿಕ ಒಬ್ಬರು ಮಲ್ಕೊಂಡ ತೆಗೆದಿರ್ತಾರ, ಏನೋ ಮಾಡ್ತಿರ್ತಾರ. ಈಗ ನಿಮ್ಗೆ ಇಬ್ಬರಿಗೆ ಲಿಂಗ ದೀಕ್ಷೆ ಕೊಟ್ಟಿರ್ತಕ್ಕಂಥದ್ದು ಅದು ಪ್ರಾಣವನ್ನು ನಿಕ್ಷೇಪ ನಿಮಗೆ ಮಾಡಿದ್ರು. ನಿಮ್ಮ ಪ್ರಾಣ ಆ ಲಿಂಗದೊಳಗೆ ನಿಕ್ಷೇಪ ಮಾಡಿದ್ರು ಅವರು. ನೀವು ಗೂಟಕ್ಕೆ ಹಾಕಿದ್ರೆ ಅಂದ್ರೆ ನಿಮ್ಮ ಪ್ರಾಣ ಗೂಟಕ್ಕೆ ಹೋಯ್ತಾವ. ಅಂದ್ರೆ ನಾವು ಅವಾಗ ಏನಾದೇವು, ಪ್ರಾಣ ಇಲ್ಲ ಅದಕ್ಕೆ ಏನಂತೇವಿ? ಶವ. ಲಿಂಗ ಇತ್ತಂದ್ರ ಶಿವ. ಆ ಲಿಂಗದಲ್ಲಿ ಪ್ರಾಣವನ್ನು ನಿಕ್ಷೇಪ ಮಾಡಿದ್ರು ಅವರು ನಮ್ಗೆ, ಅದಕ್ಕೆ ಪ್ರಾಣಲಿಂಗಿಗಳಾದೆವು. ಇದು ನಮ್ಗೆ ಅರಿವಿಗೆ ಬಾರದೇ ಇರ್ಬೋದು, ಮುಂದೊಂದಿನ ಬಂದೇ ಬರ್ತದೆ. ಆದ್ರೆ ನಮ್ಗೆ ಏನಾಗಬೇಕು, ಶ್ರದ್ಧಾಭಕ್ತಿಯಿಂದ ಅದ್ರ ಮ್ಯಾಗ ವಿಶ್ವಾಸ ಇಟ್ಟು ಅದನ್ನ ನಾವು ಭಯ ಭಯ ಭಕ್ತಿಯಿಂದ ಇಲ್ಲಿ ಮತ್ತೆ ಕೆಲವೊಂದು ನಾವು ಮಾತು ಬಳಸುವಾಗ ಬಳಸ್ತೀವಿ, ಭಯ ಭಕ್ತಿ ಐತೆ, ಭಯ ಅಂತೀವಿ. ನಿರ್ಭಯದಿಂದ ಆಗ್ಬೇಕಾಗ್ಯದ ನಾವು. ಭಯ ಇಲ್ಲ ನಮ್ಮಲ್ಲಿ. ಇದನ್ನ ಮಾಡೋದ್ರಿಂದ ಏನಾಗ್ಯದ, ನಿರ್ಭಯ ಆಗ್ಬೇಕು.
ಅದಕ್ಕೆ ನಾವು ಏನಾಗಬೇಕಾಗಿರುತ್ತಂದ್ರೆ ಈ ಲಿಂಗವನ್ನ ಆ ಪ್ರತಿನಿತ್ಯ ನಮ್ಗೆ ಎಷ್ಟೇ ಆಗಲಿ, ಪ್ರಥಮದಲ್ಲಿ ನಾವು ಮುಂಜಾನೆ ಎದ್ದ ತಕ್ಷಣನೇ ನಮ್ಮ ಕಾರ್ಯಗಳು ಚಾಲೂ ಆಗಬೇಕು. ಮುಂಜಾನೆ ಎದ್ದ ಕೂಡಲೇ ನಮ್ಗೆ ಏನದಾವು ಸ್ನಾ ಅವು ಬಹಿರ್ದೇಶ ಕಾರ್ಯಕ್ರಮ ಅಂತಾವ್ ಇಂಥವು ಏನದಾವ ಶೌಚಾದಿಗಳನ್ನು ಮುಗಿಸಿಕೊಂಡು ಸ್ನಾನಗೃಹಕ್ಕೆ ಹೋಗ್ಬೇಕಾದ್ರೆ ಮಹಾಮಂತ್ರ ಜೊತೆಗೆ ಹೋಗ್ಬಿಡ್ಬೇಕು. ಗುರು ಕೊಟ್ಟಿರ್ತಕ್ಕಂಥ ಮಹಾಮಂತ್ರ ನಾವು ಮನಸ್ಸಿನಲ್ಲೇ ಪಠನೆ ಮಾಡ್ಕೋತ ಸ್ನಾನಗೃಹಕ್ಕೆ ಹೋಗಿ ಆ ಬಕೀಟ್ ಅಥವಾ ನಾವು ಯಾವ್ದಾದ್ರು ಒಂದು ಏನಾದ್ರು ತಗೊಂಡಿರ್ತೀವಿ, ಅದರಲ್ಲಿ ಓಂಕಾರ ಬರೀಬೇಕು. ಈ ಒಂದು ಬೆರಳಿನಿಂದ ಓಂಕಾರ ಬರೀಬೇಕು. ಆ ಓಂಕಾರ ಬರೆದಿರ್ತಕ್ಕಂಥ ನೀರನ್ನ ನಾವು ಮಹಾಮಜ್ಜನ ಮಾಡ್ಬೇಕಾದ್ರೆ ಆ ಮಹಾಮಂತ್ರದೊಂದಿಗೆ ನಾವು ಮಹಾಮಜ್ಜನ ಮಾಡೋದು. ಅಲ್ಲಿಂದೇ ಶುರುವಾಕ್ಕ ನಮ್ದು, ಅಂದ್ರೆ ಆ ಭಾವ ಶುರುವಾಗಿಬಿಡ್ತದೆ. ಅಲ್ಲಿಂದ ಮಹಾಮಂತ್ರದೊಂದಿಗೆ ನಾವು ಸ್ನಾನವನ್ನು ಸ್ನಾ ಮಾಡಿದೆವು ಅಂತಂದ್ರೆ ಅವಾಗ ಶುಚಿರ್ಭೂತವಾಗಿರ್ತಕ್ಕಂಥ ಬಟ್ಟೆ ವಸ್ತ್ರಗಳನ್ನು ತೆಗೆದುಕೊಂಡು ನಾವು ಪೂಜಾಗೃಹಕ್ಕೆ ಹೋಗ್ಬೇಕು. ಪೂಜಾಗೃಹಕ್ಕೆ ಹೋದ ತಕ್ಷಣ ಏನು ಮಾಡೋದು, ಆ ಮಹಾಮಂತ್ರದೊಂದಿಗೆ ಹೋಗಿ ನಮ್ಮ ಪೂಜಾ ಪರಿಕರಗಳನ್ನು ಜೋಡಿಸಿ ಜೋಡಿಸ್ಕೊಳ್ಳೋದು. ಆಗಲೇ ಅಪ್ಪಗಳು ಹೇಳ್ದಂಗ ಭಾಳಷ್ಟು ಏನು ಏನು ಇರ್ಲಿಕ್ಕೂ ನಡೀತದೆ, ವಿಭೂತಿ ನೀರು ಒಂದಿದ್ರೆ ಸಾಕು. ಪತ್ರಿಜಿ ನಮಗೆ ಸಿಗೋದಿಲ್ಲ ಇವತ್ತಿನ ಕಾಲಕ್ಕೆ, ಪುಷ್ಪನೂ ಒಮ್ಮೆ ಸಿಗ್ತಾವ, ಸಿಗ್ಲಿಕ್ಕಿಲ್ಲ. ಆದ್ರೆ ಇವತ್ತು ಆ ಊದಿನ ಕಡ್ಡಿ ಅಂತ ಏನಂತೀರ, ಆ ಊದಿನ ಕಡ್ಡಿ ಬಳಸಬೇಡ್ರಿ, ಕೆಮಿಕಲ್ ಅದಾವ ಭಾಳಷ್ಟು. ಊದಿನ ಕಡ್ಡಿ ಪೂರಾ ಕೆಮಿಕಲ್ ಅದಾವ. ಅವು ರಾಸಾಯನಿಕ ಇದ್ದ ಕಾರಣಕ್ಕಾಗಿ ಅದನ್ನು ಬಳಸೋದೇ ಬೇಡ. ಇದ್ರ ಒಂದು ಕರ್ಪೂರ ಬೆಳಗ್ರಿ, ಇಲ್ಲ ಬೆಳಗಬೇಡ. ಅವು ಪರಿಕರಗಳನ್ನು ಜೊತೆ ಮಾಡ್ಕೊಂಡು ಏನು ಮಾಡ್ಕೊಂಡು ಅಂತಂದ್ರೆ ಆ ನಮ್ಮ ಆ ಗದಿಗೆಯನ್ನು ಏನು ಹಾಕಿರ್ತೇವೆ, ಚಾಪಿಯನ್ನು ಹಾಕಿರ್ತೇವಲ್ಲ, ಅದ್ರ ಮ್ಯಾಗ ನಕಾರ ಅಂತ ಬರೀಬೇಕು. ನಮ್ ಅಂದ್ರೆ ಪೃಥ್ವಿ ತತ್ವ. ಪೃಥ್ವಿಗೆ ನಾವು ಪ್ರಣವ ಅಂದ್ರೆ ನಾವು ಪೃಥ್ವಿ ಒಂದು ಭಾಗದೇವ, ಅದಕ್ಕೂ ಕೂಡ ನಾವು ಭ ಅಗ್ನಿ ಭಕ್ತಿ ಭಾವದಿಂದ ನಾವು ನಕಾರವನ್ನು ಪ್ರಣವವನ್ನು ಬರೆದು ಅದಕ್ಕೆ ಭಕ್ತಿಯಿಂದ ನಮಸ್ಕಾರ ಮಾಡಿ ಆ ಗದ್ದಿಗೆ ಮ್ಯಾಗ ನಾವು ಆಸನವಾಗಿ ಕೂಡುದು. ಕೂಡಿ ಏನು ಮಾಡೋದು, ಮೊದಲ ಆ ಎಡಗೈಲಿ ಆ ಪತ್ರೆಯನ್ನು ತೆಗೆದುಕೊಂಡು ಬಲಗೈಲಿ ಆ ನೀರನ್ನು ತೆಗೆದುಕೊಂಡು ಆ ಸ್ವಲ್ಪ ನೀರನ್ನು ನಮ್ಮ ಎಡಗೈಗೆ ಹಾಕಿ ಸ್ವಚ್ಛ ಮಾಡಿಕೊಂಡು ಆ ನೀರನ್ನು ಎಲ್ಲ ಕಡೆ ಬಸವಾಕ್ಷರದಿಂದ ಸಿಂಪಡಿಸಬೇಕು. ನಕಾರಾತ್ಮಕ ವಿಚಾರಗಳನ್ನು ನಾವು ಸನ್ನೆ ಸುಳಿಬಾರದು. ಅವಾಗ ನಾವು ಭಯಭಕ್ತಿಯಿಂದ ಏನು ಭಕ್ತಿಯಿಂದ ಏನು ಮಾಡಬೇಕು, ಗುರುವಿಗೆ ನಮಸ್ಕಾರ ಮಾಡಿ ಸ್ಮರಣೆ ಮಾಡಿ ನಾನು ಲಿಂಗಾರ್ಚನೆಯನ್ನು ಮಾಡ್ತೀನಿ ತಂದೆ, ನನಗೆ ಒಂದು ಸಕಾರಾತ್ಮಕ ವಿಚಾರಗಳನ್ನು ಅಥವಾ ಭಕ್ತಿಯನ್ನು ಅಥವಾ ಒಳ್ಳೆಯ ವಿಚಾರಗಳನ್ನು ನನಗಿಲ್ಲಿ ಹುಟ್ಟಿಸ್ಲಿಕ್ಕೆ, ನೆನಿಲಿಕ್ಕೆ, ಪ್ರಾರ್ಥನೆ ಮಾಡಲಿಕ್ಕೆ ನನಗೆ ಅನುವು ಮಾಡಿಕೊಡು ಅಂತಕ್ಕಂಥ ಆ ಗುರುವಿನಲ್ಲಿ ಪ್ರಾರ್ಥನೆ ಇಟ್ಟು ಮೊರೆ ಇಟ್ಟು ಅದನ್ನು ಬೇಡ್ಕೊಂಡು ನಾವು ಅದನ್ನಲ್ಲಿ ಕೂಡಬೇಕು. ತದನಂತರ ನಾವೇನು ಮಾಡ್ಬೇಕಂತಂದ್ರೆ ನಮ್ಮ ಕರಡಿಯಲ್ಲಿ ಇರ್ತಕ್ಕಂಥ ಲಿಂಗಯ್ಯನ ತಗೊಂಡು ಅಭಿಷೇಕ ಮಾಡಬೇಕು. ಅಭಿಷೇಕ ಮಾಡಾಗ ಒಬ್ರು ಹಿಂಗೆ ಹಿಡಿದು ಒಬ್ರು ಹಂಗೆ ಹಿಡಿದಿಲ್ಲ, ಹೊಸ ಸರ್ ಹಿಂಗೆ ಇಷ್ಟ ಹಿಂಗೆ ಹಿಡ್ಕೊಂಡು ಅದಕ್ಕೆ ಅಭಿಷೇಕ ಆ ಮಹಾಮಂತ್ರದೊಂದಿಗೆ ಅಭಿಷೇಕ ಮಾಡೋದು. ಅವಾಗ ಏನದ, ಸಜ್ಜನಳಾಗಿ ಮಜ್ಜನ ಕೆರವೆನು, ಶಾಂತಳಾಗಿ ಪೂಜೆಯ ಮಾಡುವೆ, ಸಮರತಿಯಿಂದಲಿನ ಹಾಡುವೆ, ಚನ್ನಮಲ್ಲಿಕಾರ್ಜುನ ದೇವ ನಿಮ್ಮ ಅಗಲದ ಪೂಜೆ ಅನುವಾಯಿತನಿಗೆ ಆ ತಾಯಿ ಕೊಟ್ಟಿರ್ತಕ್ಕಂಥ ಮಹಾಮಂತ್ರ ಅಂತದ್ದು. ಸಜ್ಜನಳಾಗಿ ಮಜ್ಜನ ಕೆರೆವೆನು, ಶಾಂತಳಾಗಿ ಪೂಜೆಯ ಮಾಡುವೆ, ಸಮರತಿಯಿಂದಲಿನ ಹಾಡುವೆ, ಚನ್ನಮಲ್ಲಿಕಾರ್ಜುನ ದೇವ ನಿಮ್ಮನ್ನ ಅಗಲದ ಪೂಜೆ ಅನುವಾಯಿತನಿಗೆ. ಇದು ಕೆಲಸ.
Mic mic
ಅಗಲಾರ್ದಂಥದ್ದು, ನಾವು ಅಗಲುವಂಥದ್ದಲ್ಲ. ಇಲ್ಲಿ ಏನಾಗಿದೆ ಅಂತಂದ್ರ ನಾವು ಆ ಗುರು ಕೊಟ್ಟಿರ್ತಕ್ಕಂಥ ಪರಾತ್ಪರ ವಸ್ತುವಿನ ಒಂದು ಈ ಚುಳುಕಾದ ಚೇತನ ಏನು ಇಷ್ಟಲಿಂಗ ಐತಲ್ಲ, ಅದನ್ನು ಬಿಟ್ಟು ತಿರುಗಾಡೋದ್ರಿಂದ ಭವಿ ಅಂತ ಕರೀತಾರೆ. ನಾವು ಆ ಭವಿ ಅಂತ ಕರೀತಾರೆ,
ಹೇಳ್ರಿ.
ಭವಿ ಅಂತ ಕರೀತಾರೆ. ಆದ್ರೆ ನಾವು ಯಾವಾಗಲೂ ಲಿಂಗಾಯತ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥವ್ರು, ಅದರಾಗ ಈ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥವ್ರು ಎಷ್ಟೋ ಜನ್ಮದ ಪುಣ್ಯದ ಫಲ ಇದೆ. ಈ ಒಂದು ಭೂಸ್ಪರ್ಶ ಮಾಡಬೇಕಾಗಿತ್ತಂದ್ರೆ ನಮ್ಮ ಪುಣ್ಯದ ಫಲ ಇದೆ. ಅಸಂಖ್ಯಾತ ಶರಣರು ಏಳ್ನೂರ ಎಪ್ಪತ್ತು ಮಂದಿ ಇಲ್ಲೇ ಆಗಿ ಹೋದವರು. ಅಂತ ಒಂದು ಮಣ್ಣಿನಲ್ಲಿ ನಾವು ಜನ್ಮ ತಾಳೇವಿ, ಅದರ ವಾರಸುದಾರ ನಾವು ಅದೇವಿ. ಆದ್ರೆ ಇವತ್ತು ನಾವು ಎದಕ್ಕೆ ವಾರಸುದಾರ ಆಗ್ಯಾವ ನಮ್ಮನ್ನು ನಾವು ಪರೀಕ್ಷೆ ಮಾಡ್ಕೊಳ್ಳೋದು. ಎದಕ್ಕೆ ವಾರಸುದಾರ ಆಗ್ಯಾವ? ಆಸ್ತಿಗಾಗ್ಯಾವೋ, ಅಂತಸ್ತಕ್ಕಾಗ್ಯಾವೋ, ಯಾವ ಧರ್ಮಕ್ಕಾಗ್ಯಾವೋ, ಎದಕ್ಕೆ ವಾರಸುದಾರ ಆಗ್ಯಾವ ಅನ್ನೋದು ಬೇಕಲ್ಲ. ಲಿಂಗಾಯತ ಧರ್ಮದಲ್ಲಿ ನಾವು ಹುಟ್ಟಿದವರು, ಬಸವಣ್ಣನ ವಾರಸುದಾರ ನಾವು. ಹಾಗೆ ನಮ್ಮನ್ನು ಮುಖ್ಯವನ್ನು ನೋಡ್ಕೊಳ್ಳೋದು. ಗೊತ್ತಿತ್ತೋ ಗೊತ್ತಿಲ್ಲೋ, ಇಲ್ಲಿ ತನಕ ನಮ್ಗೆ ಗೊತ್ತಿರಲಿಲ್ಲ. ಸದ್ಗುರುಗಳ ಕಾರಣದಿಂದ ನಮ್ಗೆ ಗೊತ್ತಾಯ್ತು. ಇನ್ನಾದರೂ ನಾವು ಬಸವಣ್ಣನ ವಾರಸುದಾರಗಳಾಗ್ಬೇಕು. ನಾವು ನಾವು ಯಾರು ವಾರಸುದಾರರು? ಬಸವಣ್ಣನ ವಾರಸುದಾರ. ಅಂದಾಗ ನಾವು ಅದಕ್ಕೆ ಧರ್ಮಕ್ಕೆ ನಿಷ್ಠೆ ಆಗಿರ್ಬೇಕು. ಇಲ್ಲಿ ಆರು ತತ್ವಗಳನ್ನ ಬರ್ಬರ್ತಾ ಹಬ್ಬಗಳ ಕಡೆಯಿಂದ ಕೇಳೋಣ ಅದನ್ನು. ಯಾಕಂದ್ರೆ ಧರ್ಮಕ್ಕೆ ನಿಷ್ಠೆ ಇರಬೇಕು, ಶ್ರದ್ಧೆನೇ ಇರಬೇಕು, ಅಷ್ಟೇ ಮಹೇಶ್ವರ ತತ್ವವನ್ನು ನಾವು ಪಾಲನೆ ಮಾಡ್ಬೇಕಾಗ್ತದೆ. ನಾವು ಎಲ್ಲೋ ಹೋಗಿ ಏನೇನೋ ಆಗಬಾರ್ದು. ಅಲ್ಲಿ ಹೋಗೋಣ ನಾಮ ಬರ್ಕೊಳ್ಳೋದು, ಇಲ್ಲಿ ಹೋಗೋಣ ತಲೆ ಬಳಸ್ಕೊಳ್ಳೋದು, ಇಲ್ಲಿ ಹೋಗೋಣ ಇನ್ನೊಂದು ಮನಿ ಆಗೋದು, ಆ ರೀತಿ ಅಲ್ಲ. ಬೇಕಾದಲ್ಲಿ ಹೋರಿ, ತಿರುಪತಿಗೆ ಹೋರಿ, ಶ್ರೀಶೈಲಕ್ಕೆ ಹೋರಿ, ಮಾನಂದಿಗೆ ಹೋರಿ, ಮಕ್ಕಾಕ್ ಹೋರಿ, ಮದನಾಕ್ ಹೋರಿ, ಎಲ್ಲಿ ಹೋಗ್ತೀರಿ ಹೋರಿ, ನೀವು ನೀವಾಗೇ ಇರಿ. ನಾವಲ್ಲಿ ಅವ್ರಂಗೆ ಆಗೋದಿಲ್ಲ. ಬೇರೆದವ್ರು ನೋಡ್ರಿ, ಅವ್ರ ಧರ್ಮಕ್ಕೆ ಎಷ್ಟು ನಿಷ್ಠೆ ಅದಾರ, ಧರ್ಮಕ್ಕೆ ಎಷ್ಟು ಅವ್ರು ಇದು ಅದಾರ. ನಾವು ಅದೇ ಭಾಳ ಮಂದಿ ಆಗ್ಯಾರ ಬಿಟ್ಟರೆ ಬೇಡ, ನಾವು ನಾಲ್ಕು ಮಂದಿ ಆಗ ನಾವು ಸಾಕು. ಅವ್ರು ಏಳ್ನೂರ ಎಪ್ಪತ್ತು ಮಂದಿ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಗಳನ್ನು ಬೆಳಗಿದ್ರು. ಇವತ್ತು ಅದನ್ನ ಅಪಾರ ಸಂಪತ್ತು ಎಷ್ಟು ಅವರು ತ್ರಾಸ ತಗೊಂಡು ನಮ್ಮ ಕೈ ಕೊಟ್ಟು ಹೋದ್ರು. ತೊಡೆ ತ್ರಾಸ ತಗೊಂಡ್ರೆ ವಚನ ಸಾಹಿತ್ಯವನ್ನು ನಮ್ಮ ಕೈ ತಂದು ಕೊಡ್ಬೇಕಾದ್ರ ಎಷ್ಟು ಪ್ರಾಣ ಹೋದ್ರು, ಎಷ್ಟು ಶರಣರ ಪ್ರಾಣ ಕಳ್ಕೊಂಡ್ರು. ಅವ್ರ ಭೌತಿಕ ಸಂಪತ್ತಿಗೆ ಎಷ್ಟು ಜಾಗರ ಸ್ವಪ್ನ ಸುಸುಪ್ತಿಯಲ್ಲಿ ಕೂಡ ಮಾರು ಹೋಗ್ಲಿಲ್ಲ ಅವರು. ಸದಾಕಾಲ ಅದಕ್ಕಾಗಿ ಅವ್ರು ದುಡಿತಿತ್ತು. ಯಾಕೆ? ನಾನು ಮುಂದಿನ ಪೀಳಿಗೆಗಾಗಿ, ನಮಗಾಗಿ ಆ ನಿಧಿಯನ್ನು ಇಟ್ಟು ಹೋಗ್ಯಾರ. ಅದನ್ನ ನಾವು ಬಳಸಲಿಲ್ಲ ಅಂದ್ರೆ ನಮ್ಮಂಥ ಮಂದಿಗಳು ಯಾರಾಗ ಅದನ್ನ ಮುಂದೆ ಶರಣರ ಒಂದು ಆ ಚಳುವಳಿ ನಂತರ ಈ ಎರಡ್ನೂರು ವರ್ಷಗಳಲ್ಲಿ ಕಾಲಗರ್ಭತವಾಗಿತ್ತು. ಮುಂದೆ ಯಡಿಯೂರು ಸಿದ್ಧಲಿಂಗೇಶ್ವರ ಬಂದರು. ಯಡಿಯೂರು ಸಿದ್ಧಲಿಂಗೇಶ್ವರ ಬಂದು ಅಪ್ಪಗಳಂತವ್ರು ಏಳ್ನೂರ ಒಂದು ನೂರ ಒಂದು ವಿರಕ್ತರನ್ನು ತಯಾರು ಮಾಡಿದರು. ಅದರ ನಂತರ ಇದು ಹೀಗೆ ಮುಂದುವರಿತು. ಮುಂದೆ ಷಣ್ಮುಖ ಶಿವಗಳು ಬಂದರು, ಮತ್ತೆ ಯಾರ್ಯಾರು ಬಂದರು, ಅಥಣಿ ಶಿವಗಳು ಬಂದರು, ಮೃತ್ಯುಂಜಯ ಅಪ್ಪಗಳು ಬಂದರು, ಎಲ್ಲರೂ ಬಂದರು. ಬಂದು ಮತ್ತೆ ಅದನ್ನು ಜಾಗೃತಿಯನ್ನು ಮಾಡಿದರು. ಮುಂದೆ ಅವು ಏನಾದವು, ಅವು ಕೆಲವೊಬ್ಬರಿಗೆ ಸೀಮಿತ ಆದವು. ವಚನಗಳು ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ವಚನಗಳು ಓದ್ಬೇಕಂದ್ರೆ ಎಲ್ಲೆಲ್ಲಿ ಹೋಗ್ಬೇಕಾಗಿತ್ತು. ಭಗವಳ ಕಟ್ಟಿ ಅಂತ ಮಹಾತ್ಮರು ಎಂಥ ಕೆಲಸ ಮಾಡಿದ್ರಿ.
ಅವ್ರ ಸ್ಮರಣೆ ಬಂದ್ರೆ ಕಣ್ಣ ನೀರು ಬರ್ಬೇಕು. ಇಡೀ ತಮ್ಮ ಜೀವನಾನೇ ಸೋಲಿಸ್ಬಿಟ್ರಲ್ಲ, ಇಡೀ ತಮ್ಮ ಸಂಪತ್ತನ್ನೇ ಮೀಸಲಾಗಿಟ್ರಲ್ಲ, ಮನೆ ಮನೆಗೆ ಹೋಗಿ ಬೇಡ್ಕೊಂಡು ಅಂಗಲಾಚಿ ಸಾಷ್ಟಾಂಗ ಪ್ರಣಾಮ ಹಾಕಿ, ಯಪ್ಪ ಅದು ವಚನ ನಿಮ್ಮದು, ಅದು ಹಂಗೆ ಇಡಬಾರ್ದು, ಅದು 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 ಇದು ಆಗಬಾರ್ದು ಅಂತ ತಿಳ್ಕೊಂಡು ಬೇಡ್ಕೊಂಡು ತಂದು ತಮ್ಮ ಆಸ್ತಿ ಅಂತಸ್ತನ್ನು ಮಾರಿ ಆ ವಚನಗಳನ್ನು ಪ್ರಿಂಟ್ ಮಾಡಿ ಕೊನೆಗಾಲಕ್ಕೆ ಜೀವ ಬಿಡ್ಬೇಕಾದಂತ ಒಂದು ಆ ಸಾವಿನ ಹಾಸಿಗೆ ಮ್ಯಾಗ ಮಲ್ಕೊಂಡಿದ್ರು. ಬಹಳಷ್ಟು ಅದ ಪಗುಗಳ ಕಟ್ಟೋರ್ ಬಗ್ಗೆ ಹೇಳ್ಬೇಕಂದ್ರೆ, ಸಾವಿನ ಹಾಸಿಗೆಯಲ್ಲಿ ಮಲ್ಕೊಂಡಾಗ ಮಲ್ಲಿಕಾರ್ಜುನ ಅಪ್ಪಗಳು ಅವ್ರನ್ನ ಆರೋಗ್ಯ ಕ್ಷೇಮವನ್ನು ವಿಚಾರ ಮಾಡ್ಲಿಕ್ಕೆ ಹೋದ್ರು. ಹೇಗದಿರಿ ತಾವು? ಇಲ್ಲ ಆರೋಗ್ಯದಿಲ್ರಿ ಬುದ್ಧಿ, ಮತ್ತೇನಾದ್ರೂ ತ್ರಾಸ ಅದನ್ರಿ? ಒಂದೇ ತ್ರಾಸ ಅದ್ರಿ. ಏನ್ ತ್ರಾಸ ಅದ? ತೆಲುಗಿನ ಬುಡಕ್ ಕೈ ಹಾಕಿ ಎರಡು ವಚನ ತಾಡೋಳೆಗಳನ್ನು ತೆಗೆದುಕೊಂಡು ಇವ್ಯಾರು ಪ್ರಿಂಟ್ ಮಾಡೋ ಉಳ್ದಾವ್ರಿ ಬುದ್ಧಿ, ತಾವು ಇದನ್ನ ದಯಪಾಲಿಸ್ಬೇಕಂತ ತಿಳ್ಕೊಂಡು ಪ್ರಿಂಟ್ ಮಾಡ್ಲಿಕ್ಕೆ ಕೊಟ್ಟರು. ಅಷ್ಟು ತಮ್ಮ ಇಡೀ ಸಂಪತ್ತನ್ನ ಆ, ಮೀಸಲಾಗಿಟ್ಟಿರ್ತಕ್ಕಂಥ ಆ ಪಗುಳಕಟ್ಟಿ ಮಹಾತ್ಮರನ್ನ ನಾವು ನೆನೆಯದೇ ಹೋದ್ರ ಏನಾಗ್ತೇವೆ ಅನ್ನೋದು ತಿಳ್ಕೊಬೇಕಲ್ಲ. ಮತ್ತು ಅದನ್ನು ತಂದು ನಮ್ಮ ಕೈಯಾಗ ಕೊಟ್ಟಾರಂದ್ರೆ ಆ ಸಂಪತ್ತನ್ನ ಸದ್ಬಳಕೆ ಮಾಡ್ಕೋಬೇಕಲ್ಲ. ಇವತ್ತು ನಮ್ಗೆ ಯಾರಿಗೂ ವಚನ ಸಿಗ್ತಿರ್ಲಿಲ್ಲ, ಆ ಮಹಾತ್ಮರು ಜನಿಸಿರ್ಲಿಲ್ಲ ಅಂದ್ರೆ ಅವ್ರ ಕಾಲ ಕಾಲಕ್ಕೆ ಅವರೇ ಆ ರೀತಿ ಒಂದು ರೂಪ ತಾಳಿರ್ತಾರೆ. ಅದಕ್ಕೆ ಅಂತ ಒಂದು ಮಹತ್ವವನ್ನು ನಾವು ತಿಳ್ಕೊಬೇಕಾಗಿದೆ. ನಿತ್ಯ ನಿತ್ಯ ನಾವು ಒಂದು ದಿವಸದಲ್ಲಿ ಆಗೋದಿಲ್ಲ, ನಿತ್ಯ ನಿತ್ಯ ಒಂದೊಂದು ವಿಷಯ ಇಟ್ಕೊಂಡು ಅದಕ್ಕೆ ಆ ಲಿಂಗದ ಆ ಒಂದು ಮಹತ್ವವನ್ನು ದಿನ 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 ತಿಳ್ಕೊಳ್ಳೋಣ. ಪ್ರಥಮದಲ್ಲಿ ನಾಳೆಯಿಂದ ಏನದ ಶಿಸ್ತುಬದ್ಧವಾಗಿಯೇ ಅಪ್ಪಗಳು ಹೇಳ್ತಾರ, ಆ ರೀತಿ ನಾವು ಮಾಡೋಣ. ಮತ್ತು ಅದನ್ನು ವ್ಯಾಖ್ಯಾನ ಅಂತಂದರು ಸಜ್ಜನಳಾಗಿ ಮಜ್ಜನ. ಇಲ್ಲಿ ಸಜ್ಜನ ಅಂತಕ್ಕಂಥದ್ದು ಏನದ? ನಮ್ಮಲ್ಲಿ ಈಗಾಗಲೇ ಅನಂತ ಜನ್ಮದ ಮಲತ್ರಯ ದೋಷಗಳದಾವ. ಆಣವ ಮಾಯಾ ಕಾರ್ಮಿಕ ಅಂತಕ್ಕಂಥದ್ದು ಅಂದ್ರೆ ಏನು? ಹೆಣ್ಣು ಹೊಣ್ಣು ಮಣ್ಣು ಅಂತಕ್ಕಂಥ ಮಾಯಾ ಮಲಗಳದಾವ ನಮ್ಮ ಹತ್ರ. ಆ ಮಲಗಳನ್ನು ತೊಳ್ಕೊಬೇಕಾಗಿದೆ. ನಾವು ಮೈ ತೊಳ್ಕೊಬೇಕಾದ್ರೆ ಏನೇನು ಹಚ್ಚಿ ಹಾಗೆ ಮೈ ತೊಳಿತೇವಿ, ಮನಸ್ಸಿಗೆ ಒಂದು ಮಲತ್ರಯಗಳನ್ನು ತೊಳ್ಕೊಬೇಕಾಗಿರ್ತಕ್ಕಂಥ ಒಂದು ಸಾಬೂನು ಅದ. ಆ ಸಾಬೂನು ಎಲ್ಲಿ ಸಿಗುವುದಿಲ್ಲ, ಆ ಸಾಬೂನು ಇಲ್ಲೇ ಸಿಗ್ತದ. ವಿನಾಯಕ ಆ ಮಹಾಮಂತ್ರವನ್ನು ಅಪ್ಪಗಳು ಕೊಟ್ಟಿರ್ತಕ್ಕಂಥ ನಿಮಗೆ ಏನು ಕಿವಿಗೆಲ್ಲಿ ಹೇಳಿದ್ರಲ್ಲ, ಆ ಮಹಾಮಂತ್ರದಿಂದ ಅನಂತ ಕಾಲದ ಮಲ ಮಲತ್ರಯಗಳನ್ನು ತೊಳ್ಕೊಳ್ಳಿಕ್ಕೆ ಸಾಧ್ಯ. ಮತ್ತೆ ಯಾವ ಏನ್ ಎಲ್ಲಿ ಹೋಗಿ ಉದ್ದ ಬಿದ್ರು, ಅಡ್ಡ ಬಿದ್ರು, ಗಡ್ಡ ಬಿಟ್ರು, ಗುಡ್ಡ ಸೇರಿದ್ರು ತೊಳೆಯುವುದಿಲ್ಲ. ಇದು ಸತಸತ್ಯ. ಗುರು ಕೊಟ್ಟಿರ್ತಕ್ಕಂಥ ಮಹಾಮಂತ್ರ ಒಂದು ನಿಷ್ಠೆಯಿಂದ ನಾವು ಸ್ಮರಣೆ ಮಾಡಿದ್ದೇ ಕರೆ ಆದಲ್ಲಿ ಅನಂತ ಜನ್ಮದ ಕರ್ಮಗಳನ್ನು ಕಳಿಕೊಳ್ಳಿಕ್ಕೆ ಸಾಧ್ಯ. ಯಾಕಂದ್ರೆ ನಾವು ಕರ್ಮದಿಂದ ಬಂದಿದ್ದು. ಇಲ್ಲಿ ಯಾರು ನಾವು ಏನು ಹಂಗ ಹಿಂಗ ಬಂದವರಲ್ಲ, ಕರ್ಮದ ಫಲದಿಂದ ಬಂದೇವು ನಾವು. ಯಾವ್ಯಾವ ಕರ್ಮದ ಫಲ ಅದಾವೋ ಅದಾವು. ಆದ್ರೆ ಇನ್ನು ಮುಂದೆ ಹುಟ್ಟಿದ್ರೆ ನಿಮ್ಮ ಮಾಣಿ ನಿಮ್ಮ ಪ್ರಮಥರಾಣೆ ಅನ್ನತಕ್ಕಂಥ ಮಾತನ್ನು ನಾವು ಇಲ್ಲಿ ವಿಚಾರ ಮಾಡಬೇಕು. ಅದಕ್ಕೆ ಏನೋ ಆಗ್ತಿರ್ತಾವ ನಮ್ಮ ಸಂಸಾರದಲ್ಲಿ, ಹೆಚ್ಚು ಕಡಿಮೆ ಏನೋ ಅಪ್ಪಿ ತಪ್ಪಿ ಆಗ್ತಿರ್ತಾವ, ಆಗದಲ್ಲಂತಲ್ಲ. ಆದ್ರೆ ನಮ್ಮ ಶರಣರು ಹೇಳಿರ್ತಕ್ಕಂಥ ವಿಚಾರ ಬಹಳ ಬಹು ದೊಡ್ಡದು ವಿಚಾರ. ಯಾರು ಎಲ್ಲೆಲ್ಲಿ ಏನೋ ಮಕ್ಕಳು ಬಿಡ್ಲಿಲ್ಲ, ಮಂದಿ ಬಿಡ್ಲಿಲ್ಲ, ಏನೂ ಮಾಡಿಲ್ಲ ಅಲ್ರಿ. ಸಂಸಾರದಲ್ಲಿ.
ಇದ್ಕೊಂಡೇ ಸದ್ಗತಿಯನ್ನು ಕಂಡಿರ್ತಕ್ಕಂಥ ಈ ಒಂದು ಮಾರ್ಗವನ್ನು ತೋರಿಸಿಕೊಟ್ಟಂಥವ್ರು ಈ ಹದಿನಾಲ್ಕು ಭುವನಗಳ ಲೋಕಗಳಲ್ಲಿ ಇದು ಒಂದೇ ಧರ್ಮ. ಬ್ಯಾರೆ ಯಾರ್ಯಾರೋ ಏನೇನೋ ಏನೇನೋ ವಿಚಾರಗಳನ್ನು ಹೇಳ್ಬೋದು. ಸನ್ಮಾರ್ಗಕ್ಕೆ ಮುಕ್ತಿ ಪಡಿಲಿಕ್ಕೆ ಮಾರ್ಗಗಳು ಹಲವಾರು ಅದಾವು. ಆದ್ರೆ ಸಂಸಾರದಲ್ಲಿ ಇದ್ಕೊಂಡೇ ಸದ್ಗತಿಯನ್ನು ಕಂಡವರು ನಮ್ಮ ನಮ್ಮ ಬಸವಾದಿ ಶರಣರು. ಆ ಒಂದು ದಾರಿಯನ್ನು ನಮ್ಗೆ ದಯಪಾಲಿಸಿದವರು. ಅದೇ ದಾರಿಯಲ್ಲಿ ನಾವು ನೀವು ನಡಿಬೇಕಾಗಿ, ಅದಕ್ಕಾಗಿ ನಾವು ಇಲ್ಲೆಲ್ಲ ಸೇರೀವಿ. ಅದನ್ನು ತಿಳ್ಕೊಳ್ಳೋ ಸಂಬಂಧೇ ಬಂದೀವಿ. ಅದನ್ನು ನಾವು ನೀವು ತಿಳ್ಕೊಳ್ತಕ್ಕಂಥ ಕೆಲಸ. ಇಲ್ಲಿ ಏನೋ ಒಂದು ನೆಪಕ್ಕಾಗಿ ನಾನು ಕೂಡಿಸ, ನಾನು ಕೂಡ ನಿಮ್ಮಂಗೆ ತಿಳ್ಕೊಳ್ಳಿಕ್ಕೆ ಬಂದವನೇ ಹೊರತಾಗಿ ಹೇಳಲಿಕ್ಕೆ ಬಂದವನಲ್ಲ. ಅದಕ್ಕೆ ನಮ್ಮ ಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ ನಾವು ಮೊದಲು ಪ್ರಯತ್ನ ಮಾಡೋಣ. ಯಾವಾಗ ಆ ಭೂಮಿ ಕಳೆ ಕಳೆದ ಆ ರೈತ ಫಲವತ್ತಾಗಿರ್ತಕ್ಕಂಥ ಆ ಬೀಜವನ್ನು ಊರಿ ಫಲವತ್ತಾಗಿರ್ತಕ್ಕಂಥ ಬೆಳೆಯನ್ನು ಬೆಳೀತಾನಲ್ಲ, ಅದೇ ರೀತಿ ನಮ್ಮ ಮನಸ್ಸು ಕಲ್ಮಶವಾಗಿರ್ತಕ್ಕಂಥ ಮನಸ್ಸನ್ನು ನಾವು ನಿಷ್ಕಲ್ಮಶವಾಗಿ ಮಾಡಬೇಕಾಗಿತ್ತಂತಂದ್ರೆ ಆ ಮಹಾಮಂತ್ರವನ್ನು ಸ್ಮರಣೆ ಮಾಡ್ತಾ ಆ ದಿನನಿತ್ಯ ಲಿಂಗಾರ್ಚನೆ ಜೊತೆಗೆ ಆ ಮನಸ್ಸು ಹದ ಮಾಡಿ ಆ ಗುರು ಕೊಟ್ಟಿರ್ತಕ್ಕಂಥ ಮಹಾಮಂತ್ರ ಅಂತಕ್ಕಂಥದ್ದು ಏನು ಆ ಬ್ರಹ್ಮ ಬೀಜವನ್ನು ನಮ್ಗೆ ಹೃದಯದಲ್ಲಿ ಒತ್ತಿದಾಗ ಅದು ನಮ್ಗೆ ಸತ್ಫಲವನ್ನು ನೀಡ್ತದ, ಸನ್ಮಂಗಲವನ್ನು ನೀಡ್ತದ, ನಮ್ಮ ಬಾಳಿನಲ್ಲಿ ಸಂತೋಷ ಇರ್ತದ, ಪರಮಶಾಂತಿ ನೀಡ್ತದ. ಕೊನೆಗೆ ನಾವು ಮುಕ್ತಿಯನ್ನು ಹೊಂದಲಿಕ್ಕೆ ಸಾಧ್ಯ. ಮುಕ್ತಿ ಅಂದ ಕೂಡಲೇ ಬಹಳಷ್ಟು ತಪ್ಪು ಕಲ್ಪನೆಗಳದಾವ. ಸತ್ ಮ್ಯಾಲ ಮುಕ್ತಿ, ಇದ್ದಾಗ ಮುಕ್ತಿ, ಅಂತ ಇಂಥವು ಏನೇನೋ. ಮುಕ್ತಿ ಅಂದ್ರೆ ಏನು? ಈಗ ಎಲ್ಲಾಗ ಒಂದು ಏನೋ ಒಂದು ಊರನ್ನ ಮಾತಾಡಿಸ್ತೀವಿ, ಏನ್ ಮಾಡ್ತೀರಿ, ನಮ್ಗೆಲ್ಲ ಹನ್ನೆರಡು ಸಮಸ್ಯೆ ಅದಾವ, ಹಂಗ ಹಿಂಗ. ಸಮಸ್ಯೆ ಪರಿಹಾರ ಆದ ಕೂಡಲೇ ಆ ಮನುಷ್ಯನಲ್ಲಿ ಮುಖದ ಮ್ಯಾಗ ಏನಾಗ್ತದ? ಪ್ರಸನ್ನತೆ ಆಗ್ತದೆ. ಇದು ಅನಂತ ಕಾಲದ ನಮಗ ಕಲ್ಮಶಗಳದಾವ, ಅನಂತ ಕಾಲದ ಜಟಿಲ ಸಮಸ್ಯೆಗಳದಾವ, ಮಾಡಿರ್ತಕ್ಕಂಥ ಕರ್ಮಗಳಕ್ಕೆ ನಾವು ಅನುಭವಿಸ್ಬೇಕಾಗ್ಯದ, ಅದು ಅನುಭವಿಸ್ಲೇಬೇಕು. ಆದ್ರೆ ಆ ಕರ್ಮವನ್ನು ಕಳೀಲಿಕ್ಕೆ ಆ ಮಾರ್ಗ ಯಾವ್ದಂತಂದ್ರೆ ಗುರು ಕೊಟ್ಟಿರ್ತಕ್ಕಂಥ ಮಹಾಮಂತ್ರ. ಅನಂತ ಕಾಲ ಮಾಡಿದ ಪಾಪ ಹೋಗುವುದೆಂದು ಚಿಂತಿಸಬೇಡ. ಅನಂತ ಕಾಲ ಮಾಡಿದ ಪಾಪ ಹೋಗುವುದೆಂದು ಚಿಂತಿಸಬೇಡ. ಕಹಿ ಸೂರ್ಯಕಾಯಿಯ ತಂದು ವಿಭೂತಿ ತುಂಬಲಿಕ್ಕೆ ಸಿಹಿ ಆಗದೆ ಮೂರು ದಿವಸಕ್ಕೆ ಅನಂತ ಕಾಲ ಕೊಲೆ ಮಾಡಿದ ಸೊನೆಗಾರನ ಕೈ ಕತ್ತಿಯಾಗದೇನು?
ಪರ್ಶ.
ಪರುಷ ಮುಟ್ಟಲಿಕ್ಕೆ ಹೊನ್ನಾಗದೆ? ಲಲಾಟದಲ್ಲಿ ಓಂ ನಮಃ ಶಿವಾಯ ಎಂದು ವಿಭೂತಿ ಬರೆಯಲಿಕ್ಕೆ ಪಾಪ ಪಲ್ಲಟವಾಗದೆ ಕೂಡಲ ಸಂಗಮ ದೇವ. ನಮ್ಮ ಬಸವಾದಿ ಶರಣರು ಭಗವಂತನಿಗೆ ಸವಾಲು ಹಾಕಿದವರು, ಭಗವಂತನ ಮಾತಾಡಿಸಿದವರು. ಶಿವಶರಣರು ಬಹಳ ಅವರು ಜೊತೆ ಒಡನಾಟಿತ್ತು, ಶಿವನ ಜೊತೆ ಬಹಳ ಒಡನಾ ಒಡನಾಡಿಗಳಿದ್ರು ಅವರು. ನಿತ್ಯನೂ ಅವನ ಜೋಡಿನೇ ಒಡನಾಟಿತ್ತವರು. ನಮಗೂ ಆ ಮಾರ್ಗವನ್ನು ಕಲ್ಪಿಸಿಕೊಡ್ತಾರೆ ಗುರುಗಳು. ನಮಗೂ ನಮಗೂ ಅದು ಸಾಧ್ಯದ, ಮತ್ತೆ ಅವ್ರಿಗೆ ಸಾಧ್ಯ ಆಗಿಲ್ಲ ನಮಗೆ ಸಾಧ್ಯ ಆಗಿಲ್ಲ ಅಂತಲ್ಲ, ನಮಗೂ ಕೂಡ ಸಾಧ್ಯ. ಅದು ಹೇಗೆ ಸಾಧ್ಯ ಆಗ್ತದ? ಇಲ್ಲಿ ಮೂರು ಉದಾಹರಣೆ ಕೊಟ್ಟರು ಅವರು. ಕಹಿ ಸೂರ್ಯಕಾಯಿಯ ತಂದು ವಿಭೂತಿ ತುಂಬಲಿಕ್ಕೆ ಸಿಹಿಯಾಗದೆ ಮೂರು ದಿವಸಕ್ಕೆ. ಈಗ ಈ ಕುಂಬಳಕಾಯಿ ಹಸಿ ಹರ್ಕೊಂಬಂದೇವು ಅಂದ್ರೆ ಕೆಟ್ಟ ಕಹಿ ಇರ್ತದ. ಸ್ವಲ್ಪ ಚೂಟ್ ನೋಡ್ರಿ, ನಾಲ್ಗೆ ಹಚ್ಕೊಂಡ್ಬಿಟ್ಟೇವಂತಂದ್ರೆ ಮೂರ್ನಾಲ್ಕು ದಿವಸಗಟ್ಟಲೆ ಅದು ವಿಷ ಹೋಗುದಿಲ್ಲ ನಾಲ್ಗಿನಾಗ. ಅದನ್ನೇ ಒಂದು ಸಣ್ಣ ತೂತ ತೆಗೆದು ಆ ಕ್ರಿಯಾಗಟ್ಟಿ ಆಗಿರ್ತಕ್ಕಂಥ ನಾವು ಬಳಸ್ತಕ್ಕಂಥ ವಿಭೂತಿ ಇವತ್ತ ಇದು ಕ್ರಿಯಾಗಟ್ಟಿ ವಿಭೂತಿ ಅಲ್ಲ. ಮುಂದೆ ನಿತ್ಯ ನಾವು ಕೊನೆ ಈ ಪ್ರಯೋಗ ಮುಗಿಸ್ಕೊಂಡು ಆಮ್ಯಾಗ ಹೇಳ್ತಾರ ಅದನ್ನ ಯಾವ ವಿಭೂತಿ ಬಳಸ್ಬೇಕು, ಯಾಕೆ ಬಳಸ್ಬೇಕು, ಏನ್ ಬಳಸ್ಬೇಕು. ಆ ರೀತಿ ನಾವು ಇಲ್ಲಿ ಏನಾಗುದು, ನಾವು ತಯಾರಾಗೋದು.
ಇಲ್ಲಿ ತಯಾರಾಗಿ ಮೂವತ್ತಾರು ದಿವಸದಲ್ಲೇ ಮುಗಿಯಾಗಿಲ್ಲ. ಮುಂದೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಪ್ರಯೋಗಕ್ಕೆ ನಾವು ಇಲ್ಲಿ ಬಂದೇವಿ. ಆ ವಿಭೂತಿಯನ್ನ ಆ ಸೂರ್ಯಕಾಯಿ ಒಳಗೆ ತುಂಬಿದ್ದೇ ಕರೆ ಆಗಿತ್ತಂದ್ರ ಮೂರು ದಿನ ಆಗಿಂದ ಹೋಳಿ ಆ ವಿಭೂ ಆ ಸೂರ್ಯಕಾಯಿ ತಿನ್ರಿ, ಕಲ್ಲು ಸಕ್ಕರೆ ಸವಿದಂಗ ಆ ವಿಭೂತಿಯಲ್ಲಿ ತಾಕತ್ತು. ಅನಂತ ಕಾಲ ಕೊಲೆ ಮಾಡ್ಯಾನ, ಅವ್ರ ಮುತ್ಯ ಮಾಡ್ಯಾನ, ಅವ್ರ ಅಪ್ಪ ಮಾಡ್ಯಾನ, ಇವನು ಮಾಡ್ಯಾನ. ಆದ್ರ ಆ ಕಬ್ ಆ ಕಬ್ಬಿಣದ ಹರಿತವಾಗಿರ್ತಕ್ಕಂಥ ಖಡ್ಗ ಪಾಪದ ಖಡ್ಗ. ಆ ಪಾಪದ ಖಡ್ಗ ಪರುಷ ಮುಟ್ತಂದ್ರ ಅದು ಹೊನ್ನಾಗದ ಏನೇ ಬಿಡ್ತದ. ಇದು ಪಾಪದಪ್ಪ, ಇದನ್ನ ಬಂಗಾರ ಮಾಡ್ಬೇಕ ಮಾಡಬಾರ್ದು ಅನ್ನಂಗಿಲ್ಲ. ಅದು ಪರುಷ, ಅದು ಮುಟ್ಟಿದ ತಕ್ಷಣ ಅದು ಬಂಗಾರ ಆಗ್ತದೆ. ಅದರಂತೆ ನೀನು ಓಂ ನಮಃ ಶಿವಾಯ ಅಂತಕ್ಕಂಥ ಮಹಾಮಂತ್ರದ ಮುಂದೆ ಏನು ಬಾ ಗುರುಗಳು ಹೇಳ್ತಕ್ಕಂಥ ಮಂತ್ರ ಲಲಾಟ ಬರದೆಲ್ಲ ಅನಂತ ಕಾಲ ಮಾಡಿದ ಪಾಪ ಪಲ್ಲಟಾಗಿ ಜಿಗದು ಹೋಗ್ಬಿಡ್ತದೆ. ಉದಾಹರಣೆಗಳನ್ನು ಕೊಡ್ತಾರೆ ಬಸವಾದಿ ಶರಣ. ಅದಕ್ಕೆ ಸಜ್ಜನಳಾಗಿ ಮಜ್ಜನ. ಸಜ್ಜನಳಂದ್ರೆ ಏನು? ಈಗಾಗಲೇ ನಾವು ಏನೇನೋ ಹಾಕೊಂಡು ಏನೇನೋ ಕಸ ಹಾಕೊಂಡು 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 ಸಜ್ಜನ ಇಲ್ಲ. ಇನ್ನು ಮ್ಯಾಗ ನಾವು ಏನಾಗಬೇಕಾಗಿದೆ? ಸಜ್ಜನರಾಗಬೇಕು. ಮಜ್ಜನ ಕೆರಳಿ. ಇಲ್ಲಿ ಅಂಗಲಿಂಗ ಮತ್ತೆ ಮುಂದೆ ಬೇರ್ಪಡೋದಿಲ್ಲ. ಈಗ ನಿಮ್ಗೆ ಲಿಂಗ ಅನ್ನೋದು ಬ್ಯಾರೆ, ಅಂಗ ಅನ್ನೋದು ಬ್ಯಾರೆ ಅದ. ಮುಂದೆ ಅಂಗಲಿಂಗದ ಸಾಮರಸ್ಯವನ್ನು ಹೇಳ್ತಾರ ಅಪ್ಪಗಳು. ಅಂಗಲಿಂಗಕ್ಕೆ ಸಂಬಂಧದ ಅದಕ್ಕೆ ನಾವು ಲಿಂಗವನ್ನು ತೆಗೆದಿಡ್ಲಿಕ್ಕೆ ಬರೋದಿಲ್ಲ. ನೀವು ಎಲ್ಲೇ ಹೋಗ್ರಿ, ಏನೇ ಆಗ್ರಿ, ಇದಕ್ಕೆ ಯಾವ ದೋಷಗಳಿಲ್ಲ. ರಜೆ ಸೂತಕವಿಲ್ಲ, ಹೊಲೆ ಸೂತಕವಿಲ್ಲ, ಮರಣ ಸೂತಕವಿಲ್ಲ, ಜನನ ಸೂತಕವಿಲ್ಲ, ಯಾವ ಸೂತಕ ಇಲ್ಲ ಇದಕ್ಕೆ. ಎಲ್ಲ ಹೊತ್ನ್ಯಾಗೂ ಇರ್ಬೇಕು. ಉಳ್ಕಿದ ಧರ್ಮದೊಳಗೆ ಹಂಗಿಲ್ಲ. ತಾಯಂದರು ಆ ರಜೆ ಸೂತಕ್ಕೆ ಬಂದ ಹೊತ್ನ್ಯಾಗ ಅವರು ಅದನ್ನೇನು ಪೂಜೆ ಅರ್ಚನೆಗೆ ಅರ್ಹರಲ್ಲ ಅಂತ ಹೇಳ್ತಾರ, ಶೂದ್ರಳು ಅಂತ ಹೇಳ್ತಾರ. ಆದ್ರೆ ಬಸವಾದಿ ಶರಣರು ಆ ತಾಯಿಗೆ ಎಂತ ಸ್ಥಾನವನ್ನು ಕೊಟ್ಟರಿ. ಹೊಲೆಗಂಡದ ಪಿಂಡಕ್ಕೆ ನೆಲಕ್ಕೆ ಆಶ್ರಯ ಅದನ್ನು. ನಾವೆಲ್ಲರೂ ಆ ಮುಟ್ಟೆಲ್ಲ ಗಟ್ಟಿಗೊಂಡಾದ ಬಳಿಕ ನಾವು ಬಂದವರಲ್ಲ. ಮತ್ತು ಇಂಥ ಒಂದು ವೈಜ್ಞಾನಿಕ ತಳಹದಿ ಮೇಲೆ ಧರ್ಮವನ್ನು ರಚನೆ ಮಾಡಿರ್ತಕ್ಕಂಥ ಮಹಾತ್ಮರ ಧರ್ಮ ನಮ್ಗೆ ಎಂಥ ಅಪ್ಯಾಯಮಾನವಾಗಿರ್ಬೇಕು. ಅದಕ್ಕೆ ಇಲ್ಲಿ ಯಾವ ರೀತಿಯಿಂದ ಎಲ್ಲಿನೂ ಎಂದೂ ಎಲ್ಲೂ ತೆಗೆದು ಹುಡುಗರಂಗಿರಂಗಿಲ್ಲ. ಸದಾಕಾಲ ನಮ್ಮ ಕೊರಳಾಗಿರ್ಬೇಕು. ನಾವು ಏನೇ ಮಾಡಿದ್ರು ಅದನ್ನ ನಾವು ನಿತ್ಯ ಅದನ್ನ ಪ್ರಸಾದ ತಗೋಬೇಕಾದ್ರೆ ನಾವು ಏನು ಮಾಡ್ಬೇಕು, ಅದು ಹೇಗೆ ಮಾಡ್ಬೇಕು ಅಂತಕ್ಕಂಥದ್ದು ನಿತ್ಯ ಹೇಳ್ತಾರೆ. ಸಜ್ಜನಳಾಗಿ ಮಜ್ಜನ ಕೆರಳು, ಶಾಂತಳಾಗಿ ಪೂಜೆ ಮಾಡೋದು. ಶಾಂತ ಆಗೋದಂದ್ರೆ ಅದ್ರ ಅರ್ಥ ಏನು? ಪ್ರಥಮದಲ್ಲಿ ಹೇಳಿದ ಆ ನೀರನ್ನು ಈ ಕಡೆ ಈಗ ಬಸವಾಕ್ಷರದಿಂದ ನಾವು ಸಿಂಪಡಿಸಿದ್ದೇ ಕರೆ. ಆದ್ರೆ ಆ ನೆಗೆಟಿವ್ ಹೊರಗಿನ ವಿಚಾರಗಳನ್ನು ಸ್ವಲ್ಪ ಒಂದು ಹೊತ್ತು ಕ್ಷಣ ಆ ಆ ಗುರುವಿಗೆ ಮೊರೆ ಹೋಗಿ ಆ ಮಹಾಮಂತ್ರವನ್ನು ಹೇಳಿ ಕುಂತೇವಂದ್ರೆ ಹೊರಗಿನ ವಿಚಾರಗಳು ಬಂದಾಗ ಮನಸ್ಸು ಶಾಂತ ಆಗಿರ್ತದೆ. ಕಲಕಾದ ನೀರ ಅದನ್ನ ಏನಾರ ನಾವು ಅಳಗಾಡ್ಸ್ಕೊತ ಕೂತೀವಿ ಅಳಗಾಡ್ಸ್ಕೊತ ಕೂತೀವಿ ಅಂದ್ರೆ ಅದು ಶಾ ತಿಳಿ ಆಗೋದಿಲ್ಲ. ಒಂದು ಕ್ಷಣ ಬಿಟ್ಬಿಡ್ಬೇಕು. ತಾನೇ ನಿತ್ಯ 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 ಒಂದು ಕ್ಷಣ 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 ತಿಳಿ ಆಗಿರ್ತದೆ. ಅದರಂತೆ ನಮ್ಮ ಮನಸ್ಸು ಕೂಡ ಸ್ವಲ್ಪ ಒಂದು ಒಂದು ಕ್ಷಣ ಮೌನ ಆದೇವಂದ್ರೆ ಮನಸ್ಸು ಶಾಂತ, ಶಾಂತಳಾಗಿ ಪೂಜೆಯ ಮಾಡು. ಇಲ್ಲಿ ಪೂಜೆ ಅಂತಕ್ಕಂಥದ್ದು ಏನೋ ಅಂತ ಇಂಥ ಪೂಜೆ ಅಂತ ಏನಲ್ಲ. ಆ ಮಹಾಮಂತ್ರವನ್ನು ಕೊಟ್ರಲ್ಲ, ಈ ಕಡೆ ಕೇಳಿ, ಆ ಮಹಾಮಂತ್ರವನ್ನು ಕೊಟ್ಟಿರ್ತಕ್ಕಂಥದ್ರ ಮೇಲೆ ವಿಶ್ವಾಸ ಇಟ್ಟು ಅದ್ರ ಮೇಲೆ ಲಿಂಗದ ಮೇಲೆ ಅದನ್ನೇ ನಾವು ನೋಡಿದ್ದೆ ಕರೆ. ಆದ್ರೆ ಅದು ಇದು ಆಗ್ತದೆ. ಶಾಂತಳಾಗಿ ಪೂಜೆಯ ಮಾಡು.
ಚನ್ನಮಲ್ಲಿಕಾರ್ಜುನ ದೇವ ನಿಮ್ಮನ್ನಗಲದ ಪೂಜೆ ಅನ್ನುವ ನನಗೆ. ನಾವೀಗ ಯಾರ್ಯಾರ ಮಹಾತ್ಮರನ್ನ ನೆನಿಬೇಕು ಅಥವಾ ನೆನಪಾತಂದ್ರೆ ಎಲ್ಲೋ ಹೋಗ್ಬೇಕಾಗ್ಯದ, ಎಲ್ಲೋ ಅವ್ರು ನೋಡ್ಬೇಕಾಗ್ಯದ. ಆದ್ರೆ ಇವತ್ತು ನಮ್ಗೆ ಆ ಗುರು ಕೊಟ್ಟಿರ್ತಕ್ಕಂಥ ಕರಸ್ಥಲದಲ್ಲಿ ಇಷ್ಟಲಿಂಗದಲ್ಲಿ ನಾವು ಎಲ್ಲ ಮಹಾತ್ಮರನ್ನ ಇಲ್ಲೇ ನೋಡ್ಲಿಕ್ಕೆ ಸಾಧ್ಯ ಅದ. ಎಲ್ಲ ಮಹಾತ್ಮರನ್ನು ಇಲ್ಲೇ ನೋಡ್ಲಿಕ್ಕೆ ಸಾಧ್ಯ, ಇಲ್ಲೇ ನೆನೀಲಿಕ್ಕೆ ಸಾಧ್ಯ ಅದ. ಒಂದೇ ಕೈ ಲಿಂಗ ಮಧ್ಯೆ ಜಗತ್ ಸರ್ವಂ, ಲಿಂಗದೊಳಗೆ ಎಲ್ಲ ಅಡಕೈತಿ. ಅದಕ್ಕೆ ಅಂತ ಒಂದು ಅದ್ಭುತವಾಗಿರ್ತಕ್ಕಂಥ ಆ ಲಿಂಗ, ಅದನ್ನು ನಾವು ಏನ್ ಮಾಡ್ಬೇಕಂದ್ರ ಸಾಧ್ಯ ಆದಷ್ಟು ಆ ಸೂರ್ಯೋದಯದ ಮುಂಚೆನೇ ನಾವು ಈ ಕಾರ್ಯಕ್ರಮ ಮುಗಿಸ್ಬೇಕು. ಅದಕ್ಕೊಂದು ಮಾತನ್ನು ಹೇಳ್ತಾರೆ, ಆ, ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವನ್ನೆನೆದರೆ ತಪ್ಪುವವು ಅಪಮೃತ್ಯ ಕಾಲ ಕರ್ಮಗಳು.
ಅರ್ಚೆ ಕರ್ಮ
ಸುಪ್ರಭಾತ ಸಮಯದಲ್ಲಿ ಸೂರ್ಯೋದಯದ ಮುಂಚೆ ಐದರಿಂದ ಆರರ ಒಳಗೆ ಅರ್ತಿಯಲ್ಲಿ ಭಕ್ತಿಯಿಂದ ಪ್ರೀತಿಯಿಂದ, ಅರ್ತಿ ಅಂದ್ರೆ ಭಕ್ತಿ, ಬಹಳ ಭಕ್ತಿ ಪ್ರೀತಿಯಿಂದ ನಾವು ಅದನ್ನ ಅರ್ಚಿಸಿ ಇದ್ದೇ ಕರೆ ಆದ್ರ ಕಾಲ ಕರ್ಮ ದೋಷಗಳು ಕಲಿತಾವ. ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗದ ನೆನೆದರೆ ತಪ್ಪು ಅಪಮೃತ್ಯ ಕಾಲಕರ್ಮ.
ಅಪಮೃತ್ಯು
ನಮ್ಮ ಹಣೆ ಬರ್ದಾಗ ಸರಿಯಾಗಿ ಬರ್ದಾಳ ತತ್ತಿರ್ತೇವೆ, ಆಡು ಭಾಷೆ ಒಳಗೈತೆ ನಾವು. ಏನಂತ ಬರ್ದಾಳ, ಇವ್ ನಲವತ್ತು ವರ್ಷಕ್ಕೆ ಮರಣ ಆಗ್ಬೇಕು, ದುರ್ಮರಣ ಆಗ್ಬೇಕಂತ ಬರ್ದು. ತಪ್ಪು ಅಪಮೃತ್ಯ, ತಪ್ಪುವು ಕಾಲ. ಕಾಲ ಅಂದ್ರೆ ನಮಗೆ ಕೆಲವೊಂದು ಕೆಟ್ಟಗಳಿಗೆ ಅಂಥವು ಇಂಥವು ಸಮಯ ಅಂತ ಅಂತಿರ್ತೇವಲ್ಲ, ಅದನ್ನು ತಪ್ಪು. ಅಪಮೃತ್ಯ ಕಾಲ ಕರ್ಮ. ಕರ್ಮ ಅಂದ್ರೆ ನಮ್ಮ ಜನ್ಮಸ್ಥದಿಂದ ಬಂದಿರತಕ್ಕಂಥದ್ದು. ಅನಂತ ಕಾಲ ಕರ್ಮ ಮಾಡ್ಯವು, ಪ್ರಾಣಿಯಾಗಿ ಮಾಡ್ಯವು, ಪಕ್ಷಿಯಾಗಿ ಮಾಡ್ಯವು, ಮನುಷ್ಯರಾಗಿ ಮಾಡ್ಯವು, ಏನೇನು ಮಾಡ್ಯವು ಮಾಡೇವಿ. ಮಾಡಿ ಈಗ ಅರಿವಿನ ಜನ್ಮಕ್ಕೆ ಬಂದೆವು. ಯುವಕರನ್ನ ತಪ್ಪಿಸ್ಕೋಬೇಕಾಗಿತ್ತಂದ್ರೆ ಇದು ಒಂದೇ ಸಾಕು. ಭಾಳ ಏನು ದೊಡ್ಡ ಪ್ರಯತ್ನ ಮಾಡಬೇಕಾಗಿದ್ದಿಲ್ಲ, ಯಾವ ಕೆಲಸನೂ ಬಿಡಬೇಕಾಗಿಲ್ಲ. ಶ್ರದ್ಧೆಯಿಂದ ಭಕ್ತಿಯಿಂದ ಮತ್ತೆ ನಮ್ಮ ಕೆಲಸ ಕಾಯಕದ ಪ್ರಾಧಾನ್ಯತೆಯನ್ನು ಕೂಡ ಕೊಟ್ರಲ್ಲ. ಬೇರೆದವ್ರು ಇದನ್ನ ಏನೇನೋ ಮಾಡಿ ಸುಮ್ಮನೆ ಉಂಡು ಗುಂಡಾಡಿಗಟ್ಟಗಳು ಅಡ್ಡಾಡೋದಾಗ್ತದ. ಧರ್ಮವನ್ನು ಪರಿಪಾಲನೆ ಮಾಡ್ತಕ್ಕಂಥವ್ರು ಭಿಕ್ಷಾಟನೆ ಮಾಡಲಿಲ್ಲ ನಮ್ಮ ಧರ್ಮದಾಗ. ಕಾಯಕವನ್ನ ಸಮಾಜ ಸಂಪತ್ತು ಭರಿತಾಗಬೇಕು. ಎಂಥ ದೃಷ್ಟಿಕೋನ ನೋಡಿ, ಎಷ್ಟು ವಿಶಾಲ ಭಾವ ಇತ್ತು ಅವರಲ್ಲಿ. ಸಮಾಜ ಸಹಿತ ಸಂಪತ್ತು ಭರಿತ ಆಗ್ಬೇಕು, ಎಲ್ಲರೂ ಕಾಯಕವನ್ನು ಮಾಡಬೇಕು. ಆ ಕಾಯಕ ಮಾಡೋದು ದಾಸೋಹ ಅಂತಕ್ಕಂಥ ತತ್ವವನ್ನಿಟ್ರು. ಯಾಕ ಸಮಾಜದಲ್ಲಿ ಕೆಲವೊಬ್ಬರು ದುಡಿಲಿಕ್ಕೆ ಅಶಕ್ತರದಾರ, ಅಂಧ್ರದಾರ, ದೀನರದಾರ, ದಲಿತರದಾರ. ಅಂದ್ರೆ ದಲಿತರಂದ್ರೆ ಕೂಡಲೇ ಅಶಕ್ತರಂತ ಅವರಲ್ಲ, ದುಡಿಲಿಕ್ಕೆ ಅರ್ಹರಿಲ್ಲಲ್ಲ, ಯಾರಿಗೆ ಅವ್ರಿಗೆ ಆ, ಪ್ರಸಾದ ಬೇರೆದವ್ರಿಗೆ ಕೈ ಒಡ, ಅವ್ರಿಗೆ ನಾವು ದಾಸೋಹ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಬಸವಾದಿ ಶರಣರು ನಮ್ಗೆ ಕಲ್ಪಿಸಿಕೊಟ್ರು. ನಾವು ಸದೃಢಿದ್ದವರು ಕಾಯಕ ಶ್ರದ್ಧೆಯಿಂದ ಕಾಯಕ ಮಾಡಬೇಕು. ಕಾಯಕ ಮಾಡಿದ್ರೆ ಅದನ್ನ ಅರ್ಚನೆ ಅನುಭವವನ್ನು ಮಾಡಿಕೊಂಡು ದಾಸೋಹ ಅಂತಕ್ಕಂಥ ಪರಿಕಲ್ಪನೆ ಇಟ್ಕೊಂಡು ಪ್ರತಿಯೊಬ್ಬರು ನಾವು ಶ್ರದ್ಧೆ ಭಕ್ತಿಯಿಂದ ದುಡಿದ್ರೆ ಬಡತನ ಅನ್ನೋದು ಎಲ್ಲಿ ಇರ್ತದೆ? ಬಡತನ ಅಂತಕ್ಕಂಥದ್ದು ಬರೋದೇ ಇಲ್ಲ. ಸುಮ್ಮನೆ ಏನೋ ನೆವ ಹೇಳ್ಕೊಂಡು ಯಾವುದೋ ಹೆಸರ ಮ್ಯಾಗ ಮಾಡ್ಕೊಂಡು ಏನೋ ಜಪ. ಈಗ ನೋಡ್ರಿ, ಒಂದ್ ತಿಂಗಳು ಮೂವತ್ತು ದಿವಸ ಶರಣರಾಗಿ ಅವ್ರು ತಿಳ್ಕೊಂಡು ಮನೆಗೆ ಹತ್ತುದಿಲ್ಲ ಹುಡುಗರು, ಮನೆಗೆ ಹತ್ತುದಿಲ್ಲ. ಎಲ್ಲಿ ಹೋಗ್ತಾವೋ, ಏನ್ ಮಾಡ್ತಾವೋ, ಯಾವ ರೀತಿ ಮಾಡ್ತಾವೋ, ಯಾರು ಏನ್ ಹೇಳ್ತಾರೋ ಗೊತ್ತೇ ಇಲ್ಲ. ಮತ್ತೆ ಈ ತಿಂಗಳು ಬರೇ ತಿರುಗ್ತಾರೆ ಸೈಕಲ್ ಮೋಟರ್ ತಗೊಂಡು. ದುರ್ಮರಣ ಅದು ಶರಣರಿಗೆ. ಇದೇ ಹತ್ತರ ಕಾಲದಲ್ಲಿ ಎಷ್ಟು ಅಪಚಾರ ಆಯ್ತು, ಯಾಕಾಯ್ತು ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ರೆ ಅವ್ರ ಅಪರಾಧ ಏನು ಗೊತ್ತು ಮಾಡ್ಲಾರ ನಮ್ದು ಅಪರಾಧ. ಸಮಾಜದ ಜವಾಬ್ದಾರಿನೂ ಭಾಳ ಐತಿ, ನಮ್ಮ ಜವಾಬ್ದಾರಿನೂ ಭಾಳ ಐತಿ. ನಮ್ಮ ಸಮಾಜದ ಜೊತೆಗೆ ನಾವು ಬೆರಿಬೇಕು. ಸಮಾಜದ ಓರಿಕೊಡಗಳನ್ನು ನಾವು ತಿದ್ದುಕೊತ ಅದನ್ನು ತಿದ್ದಬೇಕಾ, ಅದನ್ನು ನಾನು ಏನು ಅದಕ್ಕೆ ನಾನು ಮಾಡ್ಲಿಕ್ಕೆ ಆಹಾರದಿನ ಅದನ್ನ ಮಾಡ್ಬೇಕಾಗ್ತದೆ. ನೆರಮನೆಯ ದುಃಖಕ್ಕೆ ಅಳುವವರ ಕಂಡು ಮೆಚ್ಚ ನಮ್ಮ ಕೂಡಲ ಸಂಗಮ. ಏನ್ರಿ ನಿಮ್ಗೆ ಹಿಂಗೆ ಆಗಬಾರ್ದಾಗಿತ್ತು, ಈ ರೀತಿ ಆಗಬಾರ್ದಾಗಿತ್ತು ನಿಮ್ಗೆ, ಪಾಪ ಭಾಳ ತ್ರಾಸ ಅದಲ್ರಿ, ಹಾಗ್ರಿ ಹೀಗ್ರಿ ಅಂದ್ರೆ ನಾವೇ ತತ್ತು ಅವ್ರ ತತ್ತು ನಮ್ಮ ಮನೆಗೆ ಬಂದ್ಬಿಡುದು. ಇದು ಧರ್ಮ. ಅಲ್ಲಿ ನಮ್ಗೆ ಏನ್ ಮಾಡ್ಲಿಕ್ಕೆ ಸಾಧ್ಯದ ಅದನ್ನ ಮಾಡಿ ಬರ್ಬೇಕು, ಅದು ಧರ್ಮ. ಇಲ್ಲಾಂದ್ರೆ ನಾವು ಮೆಚ್ಚುದಿಲ್ಲ. ನೆರಮನೆಯ ದುಃಖಕ್ಕೆ ಅಳುವವರ ಕಂಡು ಮೆಚ್ಚ ನಮ್ಮ ಕೂಡಲ ಸಂಗಮದೇವ. ಅಲ್ಲಿ ನಾವು ಏನ್ ಮಾಡ್ಬೇಕಾಗ್ಯದ, ಏನ್ ಮಟ್ಟಬೇಕಾಗ್ಯದ ಅದನ್ನು ತಿಳ್ಕೊಂಡು ಈ ಧರ್ಮವನ್ನು ಪರಿಪಾಲನೆ ಮಾಡಿರ್ತಕ್ಕಂಥ ಒಂದು ಕಾರ್ಯದಲ್ಲಿ ನಾವು ಸಕ್ರಿಯರಾಗಿ ಭಾಗ ಆಗ್ಯಾವ ಅಂದ್ರೆ ಮಾತ್ರ ನಾವು ಯಾರು ವಾರಸುದಾರ ಹಾಕೇವಿ, ಬಸವಣ್ಣನ ವಾರಸುದಾರ ಹಾಕೇವಿ. ಅದಕ್ಕೆ ಸಮಯ ಆಯ್ತಕ್ಕಂತಕ್ಕಂಥ ಮಾತನ್ನು ಹೇಳ್ತಾರ. ಅದಕ್ಕೆ ಮುಂದೆ ಮುಂದಿನ ಅನುಭವದಲ್ಲಿ ಮತ್ತೆ ಎಲ್ಲರೂ ಹೇಳ್ತಾರೆ. ಎಲ್ಲರೂ ಬಹಳ ಗಂಭೀರದಾರ ಇದ್ರ ಒಳಗ ವಿಷಯ. ಸುಮ್ಮನೆ ಇವತ್ತ ಆ, ಶುರು ಮಾಡಿ, ಯಾಕಂದ್ರೆ ಎರಡರ ತಂಡ ಹೇಳೋ ನೀನೇ ಒಬ್ಬ ಮೊದಲು ಹೇಳು, ಮುಂದೆ ಗಂಭೀರ ಮಂದಿ ಭಾಳ ಅದಾರ ಅಂತ ಹೇಳ್ಯಾರ ಅಪ್ಪಗಳು. ಅದಕ್ಕೆ ನಾ ಮೊದಲ ಈ ವಾಕ್ಪುಷ್ಪಗಳನ್ನ ಪೂಜ್ಯರ ಪಾದಕ್ಕೆ.